ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ಈ ವೈಟ್ ಇತ್ತು, ಫುಲ್ ವೈಟ್ ಇತ್ತು ಈ ಎರಡು ಪಟ.
ಹ್ಞೂ ಹ್ಞೂ
ಔಷಧಿ ಹೊಡೆದ್ಮೇಲೆ ಹೋಯ್ತಿದು ಇಲ್ಲ, ಇದು ವೈಟ್ ಇಲ್ಲ. ನನಗೆ ಅದು ಗೆಡ್ಡೆ ಕಾಯಿಲೆ ಬರಬಾರ್ದು, ಕೊಳವೆ.
ಈ ಥರ
ಹಾಂ, ಕೊಳವೆ ಬರಬಾರ್ದು ನನಗೆ.
ನಾ ಹೇಳ್ದಂಗೆ ಮಾಡಿ ಸರ್. ಇದು ಇಂಪ್ರೂವ್ಮೆಂಟ್ ಮಾಡೋ ಕೆಲಸ ನಂದು.
ಅದನ್ನೇ ನಾವು ಅದನ್ನೇ ನಮ್ಗೆ.
ಓಕೆ ರಂಗನಾಥ್ ಸರ್,
ಹೇಳಿ ಹೇಳಿ.
ರಂಗನಾಥ್ ಸರ್ ನಮಸ್ತೆ.
ನಮಸ್ತೆ ನಮಸ್ತೆ, ಹೇಳಿ ಸರ್.
ಎಸ್ ಸರ್, ಈಗ ರಂಗನಾಥ್ ಸರ್ ನೀವು ಕೃಷಿ ಮಾಡ್ತಾ ಇದ್ದೀರಾ.
ಹೌದೌದು,
ಎಷ್ಟು ವರ್ಷದಿಂದ ನೀವು ಶುಂಠಿ ಬೆಳೀತಾ ಇದ್ದೀರಾ ಸರ್?
ಒಂದು 7-8 ವರ್ಷದಿಂದಲೂ ಬೆಳೀತಾಯಿದ್ದೀನಿ.
7-8 ವರ್ಷದಿಂದ ಶುಂಠಿ ಬೆಳೀತಾ ಇದ್ದೀರಾ.
ಓಕೆ,
ಸೊ ಬಿಫೋರ್ ನೀವು ಶುಂಠಿ ಅಪ್ಲೈ ಮಾಡಿದ್ರಿ, ಶುಂಠಿ ಅಪ್ಲೈ ಮಾಡಿ ಆಲ್ರೆಡಿ ನೀವು ಔಷಧಿ ಹೊಡಿತಿದ್ರಿ.
ಹೌದು. ಔಷಧಿ ಹೊಡೆದು ಟ್ರೆಂಚು
ಆಲ್ರೆಡಿ ನೀವು ಔಷಧಿಗೆ ಎಷ್ಟು ಖರ್ಚು ಮಾಡಿದ್ರಿ ಸರ್ ಇಷ್ಟು ಬೌಂಡ್ರಿಗೆಲ್ಲ?
ಇಷ್ಟು ಬೌಂಡ್ರಿಗೆಲ್ಲ ಒಂದು 15,000 ಆಗಿದೆ.
15,000 ಖರ್ಚು ಮಾಡಿದ್ರಿ. ಆವಾಗ ಮರಿಗಳು ಎಷ್ಟಿದ್ವು ಸರ್?
ಆವಾಗ ಮರಿ ಒಂದು 7-8 ಇದ್ದು.
ಸೊ ನಮ್ಮ ಮೋದಿಕೇರ್ ಪ್ರಾಡಕ್ಟ್ನ ಬಳಕೆ ಮಾಡಾದ್ಮೇಲೆ ಸೊ ನಿಮಗೆ ನೋಡ್ದಂಗೆ ಎಲೆಗಳಲ್ಲಿ ಬದಲಾವಣೆ ಗ್ರೀನಿಶ್ ಆಗಿದೆಯಾ? ಚೆನ್ನಾಗಿ ಬಂದಿದೆಯಾ?
ಇಲ್ಲ, ಪರವಾಗಿಲ್ಲ ಪರವಾಗಿಲ್ಲ, ಚೆನ್ನಾಗಿದೆ.
ಎಲೆಗಳು ತುಂಬ ಚೆನ್ನಾಗಿ ಬಂದಿದೆ.
ಹಾಂ, ಚೆನ್ನಾಗಿದೆ ಚೆನ್ನಾಗಿದೆ.
ಮರಿಗಳ ಸಂಖ್ಯೆ ಜಾಸ್ತಿ ಆಗಿದೆಯಾ ಸರ್?
ಜಾಸ್ತಿ ಆಗಿದೆ ಬಿಡಿ, ಜಾಸ್ತಿ ಆಗಿದೆ. ಮರಿಗಳ ಸಂಖ್ಯೆ ಮಾತ್ರ ಜಾಸ್ತಿ ಆಗಿದೆ.
ಹಾಂ, ಎಷ್ಟು ಟೋಟಲ್ ಮರಿ ಬಂದಿರ್ಬೋದು? ಟೋಟಲಾಗಿ
ಒಂದು 30-35ರವರೆಗೂ ಬಂದಿದೆ.
30ರಿಂದ 35 ಮರಿಗಳು ಬಂದಿದ್ದಾವೆ.
ಸೊ
ಒಂದು ಸ್ಪ್ರೇ ಕೊಟ್ಟಿದ್ದಾರೆ ಅಷ್ಟೇ.
ಅಷ್ಟೇ ಒಂದು
ಒಂದು ಸ್ಪ್ರೇನಲ್ಲಿ ಇಷ್ಟು ರಿಸಲ್ಟ್ ನೀವು ಕಣ್ಣಿಗೆ ಕಾಣಿಸ್ತಿರ್ಬೋದು. ನಾವು ಒಂದು ಇಂಟೆನ್ಷನ್ ಇಟ್ಕೊಂಡಿದ್ದೀವಿ, ರೈತ ಗೆದ್ದರೆ ದೇಶ ಗೆದ್ದಿತು ಅಂತ ಹೇಳಿದ್ರೆ, ರೈತರು ಚೆನ್ನಾಗಿತ್ತು, ರೈತರಿಗೆ ಬೆಳೆ ಚೆನ್ನಾಗಿ ಬಂತು ಅಂತ ಹೇಳಿದರೆ ನಮ್ಮ ದೇಶ ಗೆದ್ದಂಗೆ ಅರ್ಥ, ಬ್ಯಾಕ್ ಬೋನ್ ಆಗಿರೋದ್ರಿಂದ. ಸೊ ಖರ್ಚು ಜಾಸ್ತಿ ಆಗ್ತಿದೆ. ಇವನ್ ನಿಮಗೆ ಗೊತ್ತಿರೋ ಹಾಗೆ ಶುಂಠಿ ತುಂಬ ಶುಂಠಿ ಖರ್ಚು ಜಾಸ್ತಿ ಬರುತ್ತೆ.
ಹಾಂ, ಖರ್ಚಿಗೆ ಜಾಸ್ತಿ ಬರ್ತೈತೆ, ಔಷಧಿ ಜಾಸ್ತಿ ಬರುತ್ತೆ.
ಆ ಖರ್ಚನ್ನು ಕಡಿಮೆ ಮಾಡುವಂತಹ ಕೆಲಸ ಇವತ್ತು ಮೋದಿಕೇರ್ ಸಂಸ್ಥೆ ಮಾಡ್ತಾಯಿದೆ. ಸೊ ಇದಕ್ಕೆ ತುಂಬ ಈ ಸರ್ ನೀವು ಖರ್ಚು ಇದಕ್ಕೆ ಎಷ್ಟು ಮಾಡಿರ್ಬೋದು ಸರ್ ಇವತ್ತು ನಾವು ಪ್ರಾಡಕ್ಟ್ನ ಕೊಟ್ಟಂಗೆ?
ನೀವು ಪ್ರಾಡಕ್ಟ್ ಕೊಡೋಕ್ಕಿಂತ ಮುಂಚೆ ಒಂದು 15-20 ಮ್ಯಾಲೆ ಖರ್ಚು ಮಾಡಿದೆ.
20,000. ಈಗ ನಮ್ಮ ಪ್ರಾಡಕ್ಟಿಗೆ ಎಷ್ಟು ಖರ್ಚಾಗಿರ್ಬೋದು ಸರ್?
ನಿಮ್ಮ ಪ್ರಾಡಕ್ಟ್ಗೆ 3,500 ಖರ್ಚು.
3,500 ರೂಪಾಯಿ ಪ್ರಾಡಕ್ಟ್ನ ಖರ್ಚು ಮಾಡಿದ್ದೀರಾ. ನೋಡಿ, ಲಾಸ್ಟ್ ಟೈಮ್ 15,000 ಖರ್ಚು ಮಾಡಿದ್ದ ಪ್ರಾಡಕ್ಟ್ ಇದಕ್ಕೆಲ್ಲ ಖರ್ಚು ಮಾಡಿರೋದು. ಅದ್ರದ್ದು ವೀಡಿಯೋ ನನ್ನ ಹತ್ರ ಇದೆ. ಲಾಸ್ಟ್ ವೀಡಿಯೋ ಇವರು ಕೂಡ ನಿಂತ್ಕೊಂಡು ಮಾತಾಡಿರೋ ವೀಡಿಯೋ ಇದೆ ನನ್ನ ಹತ್ರ. ಆ ಒಂದು ವೀಡಿಯೋ ಕೂಡ ನೀವು ಅಬ್ಸರ್ವ್ ಮಾಡ್ಬೋದು. ಹಾಗೆ ಈಗ ಬದಲಾವಣೆ ಬಂದಿರೋಂಥ ವೀಡಿಯೋ ನಿಜಕ್ಕೂ ನಾನು ಬಂದು ನೋಡ್ದಂಗೆ ತುಂಬ ಬದಲಾವಣೆ ಆಗಿದೆ. ರಂಗನಾಥ್ ಸರ್ ಕೂಡ ತುಂಬ ಖುಷಿಯಾಗಿದ್ದಾರೆ. ಎಸ್ ರಂಗನಾಥ್ ಸರ್, ಈ ಒಂದು ಪ್ರಾಡಕ್ಟ್ನ ಬಳಕೆ ಮಾಡಾದ್ಮೇಲೆ ಮತ್ತೆ ಯಾವ ತೋಟಕ್ಕೆ ಯಾವ ಗಿಡಕ್ಕೆ ನೀವು ಮತ್ತೆ ಬಳಕೆ ಮಾಡಿದ್ರಿ?
ನಾವು ತೆಂಗು ಗಿಡಕ್ಕೆ ಮಾಡೋ ಆಲೂಗಡ್ಡೆ ಮಾಡಿದ್ದೀವಿ. ಈ ಪ್ರಾಡಕ್ಟ್ ಪರವಾಗಿಲ್ಲ ಪರವಾಗಿಲ್ಲ, ಚೆನ್ನಾಗಿ ಬಂದಿದೆ,
ಪರವಾಗಿಲ್ಲ, ಚೆನ್ನಾಗಿ ಬರ್ತಾಯಿದೆ. ಅಂದರೆ ನಿಮಗೆ ಕಡಿಮೆ ಪ್ರಮಾಣದಲ್ಲಿ ಬಳಕೆ ಮಾಡಿದ್ರೂ ಬೆಳವಣಿಗೆ ತುಂಬ ಚೆನ್ನಾಗಿ development ಆಗಿದೆ.
ತುಂಬ ಚೆನ್ನಾಗಿ ಬಂದಿದೆ.
ಖಂಡಿತ ಆಲೂಗೆಡ್ಡೆ ಕೂಡ ತುಂಬ ಚೆನ್ನಾಗಿ development ಆಗಿದೆ.
ಆಗಿದೆ ಆಗಿದೆ.
ಹೂವು ತುಂಬ ಚೆನ್ನಾಗಿ ಬಂದಿದೆ. ಸೊ ಎಲೆಗಳು ತುಂಬ ಗ್ರೀನಿಶ್ ಆಗಿದೆ. ನೀವು ಇಲ್ಲಿ ಅಬ್ಸರ್ವ್ ಮಾಡ್ತಾ ಇದ್ದೀರಾ. ಸೊ ಯಾರೇ ಒಬ್ಬರು ರೈತರಿದ್ರೂ ಕೂಡ ಒಂದು ವಿನಂತಿ, ಸೊ ಕೆಮಿಕಲ್ನ ಜಾಸ್ತಿ ಬಳಕೆ ಮಾಡಲಿಕ್ಕೆ ಹೋಗಬೇಡಿ, ನ್ಯಾಚುರಲ್ ಆಗಿ ಬೆಳೀರಿ. ಯಾಕೆಂದರೆ ಇವತ್ತು ಭೂಮಿ ಉಳಿತು ಅಂತ ಹೇಳಿದ್ರೆ ನೀವೇನು ಬೇಕಾದರೂ ಬೆಳಿಬೋದು. ಭೂಮಿ ಸತ್ವನಾಶ ಆಯಿತು ಅಂತ ಹೇಳಿದ್ರೆ ನಾವೇನು ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಯಾರಿಗೆ ಯಾವುದೇ ಒಂದು ಬೆಳೆ ಬೆಳಿಬೇಕು ಅಂತ ಇದ್ದರೆ, ಸೊ ನಿಮ್ಮ ಹತ್ತಿರದಲ್ಲಿರುವಂಥ ಯಾರು ಮೋದಿಕೇರ್ನಲ್ಲಿ ವರ್ಕ್ ಮಾಡ್ತಾಯಿದ್ದಾರೆ, ಅದರಲ್ಲಿ ಯಾರು ಅಗ್ರಿಕಲ್ಚರಿಸ್ಟ್ ಎಕ್ಸ್ಪರ್ಟ್ ಇದ್ದಾರೆ, ಅವ್ರ ಮುಖಾಂತರ ನೀವು ಪ್ರಾಡಕ್ಟ್ನ ಯೂಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋ ನೋಡೋಕ್ಕೆ thank you sir ಹೇಳ್ತಾ ನಾವು ಈ ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ವಿ. Thank you so much. Thank you Ranganath sir. Thank you sir.
Okay.